Sir,
ನಾಳೆ ಮಧ್ಯಾಹ್ನ ಇದೆ 3 ಗಂಟೆಗೆ, ನಾಳೆ ಬೆಳಗ್ಗೆ ಹೋಗಿ.
Sir, the central government has rejected the Karnataka Republic tableau, sir. How do you see this?
See, that should not happen. All states have got their own heritage, history, and it should be respected. So, rejecting a tabloid of any state, not only Karnataka, any state, and to tell their own heritage and culture should be respected, and this should not be repeated. And it's a very sad moment which has happened over there.
Karnataka ಸಮರ್ಥವಾದ ಟ್ಯಾಬ್ಲೋವನ್ನು ಕಳಿಸಲು ವಿಫಲ ಆಗಿದೆ, ಅದಕ್ಕಾಗಿ ರಿಜೆಕ್ಟ್ ಆಗಿದೆ ಅಂತ ವಿಜಯೇಂದ್ರ ಹೇಳಿದ್ದಾರೆ.
So the Chief Minister.
ನೋಡಿ, ವಿಜೇಂದ್ರ ಅವರು ಯಾವ ಸಚಿವರು ಕೂಡ ಅಲ್ಲ, ಯಾವ ಅಧಿಕಾರಿನೂ ಅಲ್ಲ ಏನ್ರಿ. ಅವರು ವಿಜೇಂದ್ರ ಒಬ್ಬ ಪಕ್ಷದ ಅಧ್ಯಕ್ಷರು. ವಿಜೇಂದ್ರ ಅವ್ರಿಗೆ ಅಷ್ಟು ಕಾಳಜಿ ಇದ್ದರೆ ಹೋಗಿ ಅದನ್ನು ಅಪ್ರೂವ್ ಮಾಡಿಸ್ಕೊಂಡ್ ಬರ್ಬೇಕಾಗಿತ್ತು. ಈ ಥರ ಆದಮೇಲೆ ಇಂಥ ಹೇಳಿಕೆ ಕೊಡೋದಕ್ಕಿಂತ ಅವ್ರಿಗೇನಾದರೂ ಸ್ವಲ್ಪ ನಮ್ಮ ಕರ್ನಾಟಕದ ಇತಿಹಾಸ, ನಮ್ಮ ಸಂಸ್ಕೃತಿ, ನಮ್ಮ ಕಲೆ ಬಳಗ ಬಗ್ಗೆ ಗೌರವ ಇದ್ದರೆ ಅವ್ರು ಹೋಗಿ ಅದನ್ನು ಅಪ್ರೂವ್ ಮಾಡಿಸ್ಕೊಂಡು ಕೆಲಸ ಮಾಡಬೇಕಾಗಿತ್ತು. ಸುಮ್ಮನೆ ಸರಿಯಾಗಿ ಪ್ರಸ್ತಾವನೆ ಕಳಿಸಿಲ್ಲ ಅಂತ ಲಘುವಾಗಿ ಮಾತನಾಡೋದು ಸ್ವಲ್ಪ ಇನ್ನೂ ಮ್ಯಾಚುರಿಟಿ ಬರಬೇಕಾಗಿದೆ ಅವ್ರಿಗೆ.